ಸೊ ಈ ಒಂದು ಪ್ರಕರಣ ಶುರುವಾಗಿದ್ದೇ ಸೋಷಿಯಲ್ ಮೀಡಿಯಾದ ಒಂದು ಕಾಮೆಂಟಿಂದ. ಸೊ ಈ ಸೋಷಿಯಲ್ ಮೀಡಿಯಾ ಈಗ ಅವರೊಬ್ರಿಗೆ ಅಂತಲ್ಲ, ಎಲ್ರಿಗೂ ಕೂಡ ಮೆಸೇಜ್ ನೆಗೆಟಿವ್ ಪಾಸಿಟಿವ್ ಬರ್ತಾನೆ ಇರುತ್ತೆ. ಈ ಸೋಷಿಯಲ್ ಮೀಡಿಯಾ ಅನ್ನೋದು ಎಷ್ಟು ಪೂರಕವಾಗಿದೆ ಅಥವಾ ಎಷ್ಟು ಮಾರಕವಾಗಿದೆ ನಿಮ್ಮ ಪ್ರಕಾರ? ಈ ಸೋಷಿಯಲ್ ಮೀಡಿಯಾ ಬಗ್ಗೆ ಏನು ಹೇಳ್ತೀರಾ?
ಅಲ್ಲ, ಸೋಷಿಯಲ್ ಮೀಡಿಯಾ ಅನ್ನೋದು ಯಾವುದೇ ಒಂದು ಮೀಡಿಯಮ್ ಆಗಲಿ, ಒಂದು ಸಿನಿಮಾ ಆಗಲಿ, ಅದು ಪ್ರಿಂಟ್ ಮೀಡಿಯಮ್ ಆಗಲಿ, ನ್ಯೂಸ್ ಆಗಲಿ, ಏನೇ ಆಗಲಿ, ಅದೇ ಥರದಲ್ಲ ಒಂದು ಮಾಧ್ಯಮದರ ಸೋಷಿಯಲ್ ಮೀಡಿಯಾನ ನೀವು ಹೇಗೆ ಬಳಸ್ಕೊತೀರೋ ಅದ್ರ ಮೇಲೆ ಅದು ರಿಸಲ್ಟು ಇರುತ್ತೆ. ಬಟ್ ಹಾಗಂತ ಹೇಳ್ಬಿಟ್ಟು ಇಲ್ಲಿ ನಾವೆಲ್ಲೋ ಕೂತಿರ್ತೀವಿ, ನಾವು ಏನು ಇಷ್ಟ ಬಂದಿದ್ದೆಲ್ಲ ಮಾತಾಡ್ಬೋದು ಅನ್ನೋ ಒಂದು ಧೋರಣೆ ಕೆಲವ್ರಿಗೆ ಇರುತ್ತಲ್ಲ, ಅದ್ರ ಬಗ್ಗೆ ನನಗೂ ತಕರಾರಿದೆ. ಯಾಕಂತಂದರೆ ಇದು ಸೊಸೈಟಿಗೆ ಒಂದು ಮಾರಲ್ ರೆಸ್ಪಾನ್ಸಿಬಿಲಿಟಿ ಮತ್ತು ಎಥಿಕ್ಸ್ ಅನ್ನೋದು ಇರಬೇಕಾಗತ್ತೆ. ಎಸ್ಪೆಷಲಿ ಹೆಣ್ಮಕ್ಳ ಬಗ್ಗೆ ಕಮೆಂಟ್ ಮಾಡೋರು. ಇದು ಇವತ್ತು ಶುರುವಾಗಿದ್ದಲ್ಲ. ಈಗ ಈ ವಿಷಯದಲ್ಲಿ ನಾನು ಪರ್ಸ್ನಲ್ಲಾಗಿ ನೋಡ್ಕೊಂಡ್ಬಂದಿರೋದಾದರೆ ಮೀಟು ವಿಷಯದ.
ಹ್ಮ್
ಸೊ ಮೀಟು ಟೈಮಲ್ಲಿ ಶ್ರುತಿ ಹರಿಹರನ್ ಬಗ್ಗೆ ಎಷ್ಟು ಕೆಟ್ಟದಾಗಿ ಕಮೆಂಟ್ ಮಾಡಿದ್ದಾರೆ ಅಂದರೆ, ಈಗ ಶ್ರುತಿ ಅವ್ರಿಗೆ ಒಂದು ಘಟನೆ ನಡೆದಿದೆ, ಅವ್ರಿಗೆ ಅದು ಸರಿಯಲ್ಲ ಅನಿಸಿದೆ, ಅದ್ರ ಬಗ್ಗೆ ಅವರು ಹೇಳಿದರು, ಅದು ಕಂಪ್ಲೇಂಟ್ ಆಯಿತು, ಇದಾಯಿತು.
ಹ್ಮ್
ಬಟ್ ಹಾಗಂತ ಹೇಳಿದ್ದಕ್ಕೆ ಅವ್ರಿಗೇನೋ ಒಂದು ನೋವಾಗಿದೆ, ಸಮಸ್ಯೆ ಆಗಿದೆ ಅಂತ ಹೇಳ್ಕೊಂಡಿದ್ದ ತಕ್ಷಣ ನೀವು ಹೋಗ್ಬಿಟ್ಟು ಅವ್ರನ್ನ ಬಾಯಿಗೆ ಬಂದಂಗೆಲ್ಲ ಬೈಯೋ ರೈಟ್ಸು ಸೊಸೈಟಿಗೆ ಯಾರು ಕೊಟ್ಟಿದ್ದು? ಎಸ್ಪೆಷಲಿ ಹೆಣ್ಮಕ್ಳ ವಿಷಯದಲ್ಲಿ. ಈಗ ಹಂಗಂತ ಗಂಡ್ಮಕ್ಳು ಬೈಯಲ್ಲ ಅಂತಲ್ಲ, ಈಗೇನೋ ಯಾವುದೋ ಒಂದು ಪಾರ್ಟಿ ಪರ ಇರ್ತಾರೆ, ಒಂದೊಂದು ಫ್ಯಾನ್ಸ್ ಇರ್ತಾರೆ. ಈಗ ಆ ಪಾರ್ಟಿಗೆ ಸಂಬಂಧಪಟ್ಟಿದ್ದು ಏನೋ ಒಂದು ಕ್ವಶನ್ ರೈಸ್ ಮಾಡಿದ ತಕ್ಷಣ ಒಂದು ಅಟ್ಯಾಕ್ ಮಾಡ್ತಾರೆ ಗಂಡಸರಿಗೆ, ಅದಲ್ಲ. ಬಟ್ ಹೆಣ್ಣು ಮಕ್ಕಳ ವಿಷಯದಲ್ಲಿ ಮಾತ್ರ ಒಂದು ಸಮಾಜ ನಡ್ಕೊಳ್ಳೋ ರೀತಿ ಮಾತ್ರ ಖಂಡಿತವಾಗ್ಲೂ ತಪ್ಪು. ಇದು ಒಂದು ವಿಷಯ ಅಂತಲ್ಲ, ಸುಮಾರು ವಿಷಯದಲ್ಲಾಗಿದೆ. ಈಗ ರೀಸೆಂಟಾಗಿ ಆ ವಿಚ್ಛೇದನ ಪ್ರಕರಣದಲ್ಲೂ ಅಷ್ಟೇ, ಅವ್ರ ನಟಿ ಬಗ್ಗೆ ತುಂಬ ಕೆಟ್ಟದಾಗಿ ಮಾತಾಡಿದ್ರು. ಮತ್ತು ಅವ್ರು ಹಾಕೋ ಡ್ರೆಸ್ ಬಗ್ಗೆ ಕಮೆಂಟ್ ಮಾಡೋದು, ಅವರ ಈಗ ಸುಮಾರು ಜನ ಹೆಣ್ಮಕ್ಳು ಫೋಟೋ ಪೋರ್ಟ್ಫೋಲಿಯೋ ಮಾಡ್ಕೊಳ್ಳೋಕ್ಕೆ ಫೋಟೋ ಶೂಟ್ ಮಾಡಿಸಿರ್ತಾರೆ. ಯಾಕಂತಂದರೆ ಅವ್ರಿಗೆ ಕ್ಯಾಂಪೇನ್ ಮಾಡೋದಕ್ಕೆ, ಮ್ಯಾನೇಜ್ ಮಾಡೋದಕ್ಕೆ ಏಜೆನ್ಸಿಗಳಿರಲ್ಲ, ದೊಡ್ಡ ದೊಡ್ಡ ಕಂಪ್ನಿಗಳಿರಲ್ಲ. ಸೊ ಟ್ಯಾಲೆಂಟ್ ಮ್ಯಾನೇಜ್ಮೆಂಟ್ ಅಂತ ಆ ಥರದ್ದು ಯಾವುದೂ ಆಪ್ಷನ್ಸ್ ಇರಲ್ಲ. ಅವ್ರಿಗಿರೋದೇನು ಅಂತಂದರೆ, ನಾವು ಯಾರ ಕಣ್ಣಿಗಾದ್ರೂ ಬೀಳಲಿ, ಡೈರೆಕ್ಟ್ರಿಗೋ ಪ್ರೊಡಕ್ಷನ್ ಹೌಸ್ಗೋ ನಾವು ಕಣ್ಣಿಗೆ ಬೀಳಬೇಕು, ನಮಗೇನೋ ಕೆಲಸ ಸಿಗಬೇಕು, ಒಂದು ಆ್ಯಕ್ಟಿಂಗ್ ಚಾನ್ಸ್ ಸಿಗಬೇಕು ಅಂತ ಹೆಣ್ಮಕ್ಳು ಅವ್ರೊಂದು ಪೋರ್ಟ್ಫೋಲಿಯೋಗೆ ಅಂತ ಫೋಟೋಶೂಟ್ ಮಾಡಿ ಹಾಕಿರ್ತಾರೆ. ಬಟ್ ಅಲ್ಲಿ ಬರೋ ಕಮೆಂಟ್ಗಳು ನೋಡಿಬಿಟ್ರೆ, ಯಾವುದೋ ಹೊಸಬ್ರಿಗಾದರೆ ಅವ್ರೇನಾದ್ರು ಸ್ವಲ್ಪ ಏನಾದರೂ ವೀಕ್ ಆಗಿದ್ದರೆ ಅವರು ಇಂಡಸ್ಟ್ರಿ ಕಡೆ ತಲೆನೇ ಹಾಕ್ಬಾರ್ದು, ಅಷ್ಟು ಕೆಟ್ಟ ಕಮೆಂಟ್ಗಳು ಬಂದಿರುತ್ತೆ. ಅದು ಸರಿಯಲ್ಲ ಅಂತ. ಸೊ ಗಂಡಸರಿಗೆ ಎಸ್ಪೆಷಲಿ ಸಿನಿಮಾದವರು ಅಂತಂದರೆ ಒಂದು ಟೇಕನ್ ಫಾರ್ ಗ್ರ್ಯಾಂಟೆಡ್ ಅಂತ ಇರುತ್ತೆ, ಅವ್ರ ಬಗ್ಗೆ ಏನು ಬೇಕಾದ್ರೂ ಕಮೆಂಟ್ ಮಾಡ್ಬೋದು. ಈ ವಿಚಾರದಲ್ಲಿ ಒಂದಷ್ಟು ಕಾನೂನುಗಳು ಬಂದರೆ ಒಳ್ಳೆಯದು ಅಂತಲೇ ಹೇಳ್ತೀನಿ. ಅಂತಂದರೆ ಕಾನೂನುಗಳು ಇಲ್ಲ ಅಂತಲ್ಲ, ಈಗಲೂ ಇದೆ. ಬಟ್ ಅದರದ್ದು ಆ್ಯಕ್ಷನ್ಗಳು, ನಾವು ಒಂದು ಕಂಪ್ಲೇಂಟ್ ರೈಸ್ ಮಾಡಬೇಕು ಅಂತಂದರೆ ಆ ಕಂಪ್ಲೇಂಟ್ ಬಗ್ಗೆ ಎಷ್ಟು ಸೀರಿಯಸ್ ಆಗಿ ಇಮಿಡಿಯೇಟ್ ಆ್ಯಕ್ಷನ್ ತಗೊತಾರೆ. ಈಗ ಎಷ್ಟು ಜನ ಹೆಣ್ಮಕ್ಳು ಈಗ ಆಲ್ರೆಡಿ ಒಂದು 2-3 ಅಂದರೆ ಇವರು ನಟಿರಲ್ಲ, ಪತ್ರಕರ್ತರು ಆ ಥರದ್ದು, ಅವ್ರು ಏನೋ ಒಂದು ಸ್ಟೇಟಸ್ ಹಾಕಿದ್ದಕ್ಕೆ ಅದಕ್ಕೆ ತುಂಬ ಕೆಟ್ಟ ಕಮೆಂಟ್ಗಳು ಬಂದು ಕಂಪ್ಲೇಂಟು ರೈಸ್ ಆಗಿದೆ. ಬಟ್ ಅದ್ರ ಬಗ್ಗೆ ಆ್ಯಕ್ಷನ್ನೇ ಇಲ್ಲ. ಎಲ್ಲಿವರೆಗೂ ಒಂದು ಯಾವುದೋ ಒಂದು ಘಟನೆಗೆ ಒಂದು ಮೀಡಿಯಾ ಅಟೆನ್ಷನ್ ಸಿಕ್ಕಿ ಅದು ಒಂದು ಪತ್ರಿಕೆಗಳ ಮುಖಪುಟದಲ್ಲಿ ಹೆಡ್ಲೈನ್ ಥರದ್ದು ಏನೋ ಒಂದು ಇಶ್ಯೂ ಆದರೆ ಮಾತ್ರ ಒಂದು ಪೊಲೀಸ್ ಇಲಾಖೆ ಆಗ್ಬೋದು, ಅದಕ್ಕೆ ಸಂಬಂಧಪಟ್ಟ ಕಾನೂನು ಆಗ್ಬೋದು, ಅದ್ರ ಬಗ್ಗೆ ರಿಯಾಕ್ಟ್ ಆಗೋ ಬದಲು ಒಂದು ಚಿಕ್ಕ ಪ್ರಕರಣ ಆದರೂ ಪರವಾಗಿಲ್ಲ, ಒಂದು ಯಾವುದೋ ಒಂದು ಹೆಣ್ಣು ಮಗುಗೆ ಒಂದು ಕೆಟ್ಟ ಕಮೆಂಟ್ ಬಂದರೆ ಅವರು ಇಮ್ಮಿಡಿಯೇಟಾಗಿ ಕಂಪ್ಲೇಂಟ್ ಮಾಡೋವಂಥದ್ದು, ಆ ಕಂಪ್ಲೇಂಟಿಗೆ ಇಮ್ಮಿಡಿಯೇಟಾಗಿ ಆ್ಯಕ್ಷನ್ ತಗೊಳ್ಳೋವಂಥದ್ದು. ಸೊ ಈ ಥರದ ಒಂದು ಉದಾಹರಣೆಗಳು ಎಲ್ಲಿವರೆಗೂ ಸೀರಿಯಸ್ಸಾಗಿ ನಡೆಯಲ್ವೋ ಅಲ್ಲಿವರೆಗೂ ಈ ಥರದ ಪ್ರಕರಣಗಳ ವಿಷಯದಲ್ಲಿ ತುಂಬ ಕಷ್ಟ ಇದೆ ಹೆಣ್ಣು ಮಕ್ಕಳಿಗೆ ಸೋಷಿಯಲ್ ಮೀಡಿಯಾದಲ್ಲಿ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.